टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೇಡಮ್, ಸಹಜವಾಗಿ ಅಂದರೆ ನಿಮ್ಮ ಟೀಮ್ ಇದ್ದರೆ ನಿಮಗೆ ಕ್ಲೋಸ್ ಆಗಿರ್ತಾರೆ. ಸೊ ಅವರ ಸೀಸನ್ನಲ್ಲಿದ್ದರೆ ಅವರು ಕ್ಲೋಸ್ ಆಗಿರ್ತಾರೆ. ಬಟ್ ಇಲ್ಲೊಂದು ವಿಶೇಷ ಅಂದರೆ ಅವರು ಸೀಸನ್ 3ನಲ್ಲಿದ್ದರು, ನೀವು ಸೀಸನ್ 1ನಲ್ಲಿದ್ರಿ. ಆದರೂ ಕೂಡ ಅವರು ನಿಮ್ಮ ಆಪ್ತ ಬಳಗಕ್ಕೆ ಅಷ್ಟು ಹತ್ರ ಆಗಿದ್ದಂಥವ್ರು. ಇವತ್ತು ಅವ್ರು ಇನ್ನಿಲ್ಲ ಅಂದಾಗ ರಾತ್ರಿ ಎಲ್ಲ ನಿಮ್ಗಳಿಗೆ ಫೋನ್ ಬರೋಕ್ಕೆ ಶುರು ಆಯಿತು. ಸೊ ಘಟನೆ ಎಷ್ಟು ಆಪ್ತತೆ ಬೆಳೆದಿದ್ದು ಹೆಂಗೆ ಅಂತ.
ಇಲ್ಲ, ಅದು ನಮಗೆ ಕಾಮಿಡಿ ಕಿಲಾಡಿ ಚಾಂಪಿಯನ್ಶಿಪ್ ಮಾಡಿದ್ವಿ ನಾವು. ಅವಾಗ ಹೊಸಬ್ರಿಗೆ ಅವಕಾಶ ಕೊಡಬೇಕು ಅಂತ ಒಂದಷ್ಟು ಜನನ ತಗೊಂಡ್ರು, ಆಯ್ಕೆ ಮಾಡಿಕೊಂಡ್ರು. ಅವಾಗ ಬಂದಿದ್ದು ಇವನು. ಆ್ಯಕ್ಚುಲಿ ನಯನ ಅವರ ಟೀಮಲ್ಲಿ ಇದ್ದಿದ್ದು ಇವನು, ಅವರ ಟೀಮ್ ಮೆಂಬರು. ಬಟ್ ಹೆಂಗೆ ಆ ಹುಡುಗ ಅಂದರೆ ಎಲ್ಲರ ಜೊತೆ ಸೇರೋನು, ಎಲ್ಲರ ಜೊತೆನೂ ಲವಲವಿಕೆಯಿಂದ ಇರೋನು. ನಮ್ಮದು ಆ್ಯಕ್ಚುಲಿ ಅಪ್ಪಣ್ಣ ಅವ್ರದ್ದು ಟೀಮ್ ಇದ್ದಿದ್ದು. ಬಟ್ ನಮ್ಮ ಟೀಮಿಗೆ ಗೆಸ್ಟ್ ರೋಲಿಗೆ ಬರೋನು. ಬಂದರೆ ತುಂಬ ಎಂಟರ್ಟೈನ್ ಮಾಡೋನು. ನನಗಿನ್ನೂ ಅದು ನೆನಪಿದೆ, ಮರಿ ಹೆಬ್ಬಾವು ಮರಿ ಹೆಬ್ಬಾವು ಅಂತ ರೇಗಿಸ್ತಾ ಇದ್ವಿ ನಾವು. ಗುಂಡು ಗುಂಡು ಪುಟ್ಟಕ್ಕೆ ಕ್ಯೂಟಾಗಿದ್ದ ಅವನು. ರೇಗಿಸ್ತಾ ಇದ್ವಿ ನಮ್ಮ ಟೀಮಿಗೆಲ್ಲ ಬಂದರೆ. ಸದಾನಂದ, ನಾನು, ಶಿವಾನಂದ ಸಿಂದಗಿ ಮತ್ತು ಅಪ್ಪಣ್ಣ ಅವರಿದ್ದಿದ್ದ ಟೀಮಲ್ಲಿ. ಅದೇ ಆ ಟೀಮು ಈ ಟೀಮು ಅನ್ನೋದು ಇರಲಿಲ್ಲ ಸರ್. ಕಾಮಿಡಿ ಕಿಲಾಡಿ ಅಂದಮೇಲೆ ಎಲ್ಲರೂ ಊಟ ಟೈಮಲ್ಲೆಲ್ಲ ಒಟ್ಟಿಗೆ ಇರ್ತಾ ಇದ್ವಿ, ಪ್ರಾಕ್ಟೀಸ್ ಇಲ್ದಿದ್ದಾಗ ಒಟ್ಟಿಗೆ ಇರ್ತಿದ್ವಿ, ಒಟ್ಟಿಗೆ ಮಾತಾಡ್ತಾ ಇದ್ವಿ, ಫೋನಲ್ಲೆಲ್ಲ ಬ್ಯುಸಿ ಇರ್ತಿದ್ವಿ, ಒಂಥರ ಎಂಗೇಜಿಂಗ್ ಆಗಿ ಇರ್ತಾ ಇದ್ವಿ ನಾವು. ಬಟ್ ಅವನು ಅದೇ ಈಗಿಲ್ಲ ಅಂದರೆ ಅದು ಏನೋ ಒಪ್ಕೊಳ್ಳೋಕ್ಕೆ ಒಂಥರ ಹಿಂಸೆ ಅನ್ನಿಸ್ತಾ ಇದೆ. ಆಮೇಲೆ ಮಕ್ಳ ಜೊತೆ ಮಕ್ಕಳು, ನಮ್ಮ ಜೊತೆನೂ ಮಕ್ಕಳೇ ಅವನು. ಅವನು ಆ್ಯಕ್ಚುಲಿ ನನಗಿಂತ ಒಂದು ವರ್ಷ ದೊಡ್ಡವನು. ಮದುವೆ ಆಗು, ಇನ್ನೂ ಮದುವೆ ಆಗಿಲ್ಲ ನೀನು ಅಂಕಲ್ ಅಂತೆಲ್ಲ ರೇಗಿಸ್ತಾ ಇದ್ದರೆ, ಅಕ್ಕ ಅಂತ ಕರೆಯೋರು, ದಿವ್ಯಕ್ಕ ಅನ್ನೋನು. ಅದಕ್ಕೆ ರೇಗಿಸ್ತಾ ಇದ್ರೆ ಆಗುವ ಆಗುವ ಫಸ್ಟು ತಂಗಿ ಮದುವೆ ಆಗಲಿ, ಆಗುವ ಆಗುವ ಅಂತ ಹೇಳ್ತಾ ಇದ್ದ. ಬಟ್ ಅದೇ ಇವಾಗ ವಿಷಯ ಕೇಳಿ ಅದೇ ಹೆಂಗೆ ರಿಯಾಕ್ಟ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಈಗ ರಾತ್ರಿ ಇದ್ದಕ್ಕಿದ್ದಂಗೆ ಕೆಲವು ಸಾರಿ ಕನಸುಗಳು ಬೀಳುತ್ತೆ. ಆ ಕನಸು ಸುಳ್ಳ ನಿಜ ಅಂತ ಕನ್ಫ್ಯೂಷನಲ್ಲಿ ಇರುತ್ತೆ. ಈ ಘಟನೆ ಕೂಡ ಹಾಗೆ ಅಂದರೆ ಇಡೀ ರಾತ್ರಿ ಮಲಗಿದ್ದಂಥ ಟೈಮು ಎಲ್ರಿಗೂ 2 ಗಂಟೆ 3 ಗಂಟೆ ಸುಮಾರಿಗೆ ಕರೆ ಬರೋಕ್ಕೆ ಶುರು ಆಗುತ್ತೆ, ನಂಬೋಕ್ಕಾಗಲ್ಲ. ಈ ಮಧ್ಯರಾತ್ರಿ ಅವನಿಲ್ಲ ಅನ್ನೋಂಥ ಸುದ್ದಿ ನಿಮಗೆ ತಿಳಿದಿದ್ದು ಹೆಂಗೆ? ಈಗ ನೀವು ಇಬ್ಬರು, ಗೋವಿಂದೇಗೌಡರು ನೀವು ಇಬ್ಬರು ಕೂಡ ಆಪ್ತರು, ಹೆಂಗಿತ್ತು ಅಂತ?
ಇಲ್ಲ, ನಾವು ಆ್ಯಕ್ಚುಲಿ ಮಗು ಇರೋ ಕಾರಣ ಫೋನ್ನ ಸ್ವಲ್ಪ ಸೈಲೆಂಟಿಗೆ ಇಡ್ತೀವಿ, ಇಲ್ಲ ವೈಬ್ರೇಟಿಗೆ ಇಡ್ತೀವಿ, ಮಗು ಇರುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಸೈಲೆಂಟಿಗೆ ಇಟ್ಟಿದ್ದೆ. ನನಗೂ ಒಂದು ಸ್ವಲ್ಪ ಜನ ಮಾಡಿದ್ದಾರೆ ಪಾಪ, ವಿಷಯ ಗೊತ್ತಾದಂಗೆ ಮಾಡಿದ್ದಾರೆ, ನಮಗೆ ಗೊತ್ತಾಗಿಲ್ಲ. ಬಟ್ ಬೆಳಗಿನ ಜಾವ ಒಂದು 4:30 ಅನ್ನುವಾಗೆಲ್ಲ ವೈಬ್ರೇಟು ತುಂಬ ಆಗ್ತಾಯಿತ್ತು. ಜಿಜಿ ಅವರು ಹೇಳಿದ್ರು, Phone back to back phone ಬರ್ತಾಯಿದೆ ಅಮ್ಮ, ನೋಡ್ತೀನಿ, because ಈಗ ಅವರು ಸ್ವಲ್ಪ ಶೂಟಲ್ಲಿ ಬ್ಯುಸಿ ಇರೋದ್ರಿಂದ ಏನೋ ಶೂಟಿಂಗ್ ಅವ್ರು ಯಾರೋ ಮಾಡಿರ್ತಾರೆ ಅನ್ನೋಕ್ಕೆ ನೋಡ್ತೀನಿ ಅಂತ ನೋಡುವಾಗ ಕಾಮಿಡಿ ಕಿಲಾಡಿ ಸದಾನಂದ ಅವ್ರ ಫೋನ್ ಆಗಿತ್ತದು. ಸದಾನಂದ ಹೇಳಿದ್ರು, ಈ ಥರ ಹಿಂಗೆ ರಾಖಿ ಇಲ್ಲ ಅಂತ ಹೆಂಗೆ ಅಂತ. ಒಂದು ನಿಮಿಷಕ್ಕೆ ಜಿಜಿ ಅವ್ರು ಜೋರಾಗೇ ಹೇಳಿದ್ರು ನನಗೆ, ಏ ನಮ್ಮ ರಾಕೇಶ್ ಇಲ್ಲ ಅಂತೆ ಅಮ್ಮ, ಸದಾ ಹೇಳ್ತಾ ಇದ್ದಾರೆ ಅಂದರು. ಒಂದು ನಿಮಿಷಕ್ಕೆ ಅಂದರೆ ಏನೋ ಪ್ರ್ಯಾಂಕ್ ಏನಾದ್ರು ಮಾಡಿದ್ರ ಇವ್ರು ಸುಮ್ಮನೆ ತರಲೆ ಮಾಡ್ತಾವಪ್ಪ, ಯಾಕಂದರೆ ಆ ಥರ ಇದ್ವಿ ಸರ್ ನಾವೆಲ್ಲ, ತರಲೆ ತರಲೆ ಮಾಡ್ಕೊಂಡು ಒಂದು ಸ್ಕೂಲ್ ಮಕ್ಳ ಥರ ಅದೇ ಬಾಂಡಿಂಗ್ ನಮ್ಮದು. ಹಂಗೆ ನೋಡಿದ್ರೆ ಏನೋ ತರಲೆ ಮಾಡಿರ್ಬೇಕು ಹಂಗೆ ಹಿಂಗೆ ಅಂದರೆ, ಇಲ್ಲಮ್ಮ ಇಲ್ವಂತೆ ಅವನು ಅನ್ನುವಾಗ, ಅಯ್ಯೋ ರೂಮರ್ಸ್ ಏನಾರು ಆಗಿರ್ಬೋದಾ, ಇರಿ ನಾನೊಂದ್ಸತಿ ಚೆಕ್ ಮಾಡ್ತೀನಿ ಅಂತ ನನ್ನ ಫೋನ್ ನೋಡಿದಾಗ ನನ್ನ ಫೋನಲ್ಲಿ ತುಂಬ ಮಿಸ್ ಕಾಲ್ಸ್ ಇತ್ತು. ನಾನು ಆಮೇಲೆ ಮತ್ತೆ ಮಂತನಿಗೆ ಫೋನ್ ಮಾಡಿದ್ಮೇಲೆ ಮಂತನ ಇಲ್ಲ ಅಕ್ಕ ಈ ಥರ ಇದೆ ವಿಷಯ ಅಂತ ಮಂತನ ಹೇಳೋದ್ಲು. ಆಮೇಲೆ ಅನೀಶಿಗೆ ಫೋನ್ ಮಾಡಿದೆ, ಯಾಕಂದರೆ ಅನೀಶು, ರಾಕೇಶು, ಹಿತೇಶು ಇವರೆಲ್ಲ ಒಂಥರ ಮಂಗಳೂರ್ದು ಒಂದು ಬಳಗ, ಅದು ಒಂದು ಟೀಮು, ಇಲ್ಲೆಲ್ಲ ಒಟ್ಟಿಗೆ ಇದ್ದರು, ರೂಮೆಲ್ಲ ಮಾಡ್ಕೊಂಡಿದ್ರು. ಅಂಟಿಲ್ ಅನ್ಲೆಸ್ಸು ಅನೀಶ್ ಬಾಯಿಂದ ಬಂದಾಗಲೇ ಏ ಹೌದು ಕಣ ನಾವು ಹೋಗ್ತಾ ಇದ್ದೀವಿ ಅಂತ ಬಂದಾಗಲೇ ಒಂದು ನಂಬಿಕೆ ಬಂದಿದ್ದು.
ಹ್ಞೂ ಹ್ಞೂ
ಬಟ್ ಅದೇ ಏನು ಹೇಳೋದು ಸರ್, ಅದೇ ಗೊತ್ತಾಗ್ತಾ ಇಲ್ಲ.
ಅಕ್ಷರಶಃ ಭಾವುಕರನ್ನಾಗುತ್ತೆ.
ಒಳ್ಳೆ ಕಲಾವಿದ ಸರ್ ಅವನು. ಆ್ಯಂಡ್ ಅದೇ ನಾನು ಹೇಳೋದು, ಒಳ್ಳೆ ಕಲಾವಿದ ಅನ್ನೋದಕ್ಕಿಂತ ಒಳ್ಳೆ ವ್ಯಕ್ತಿ ಅವನು. ತುಂಬ ಎಲ್ಲರ ಜೊತೆ ನಗ್ನಾಗ್ತಾ ಕ್ಲೋಸ್ ಆಗಿ, ಒಬ್ರ ಜೊತೆ ಗಲಾಟೆ ಮಾಡಿದ್ದು ನೋಡಿಲ್ಲ, ಒಬ್ರ ಜೊತೆ ಕೋಪ ಮಾಡ್ಕೊಂಡಿದ್ದು ನೋಡಿಲ್ಲ.